ಇವತ್ತು ನಮ್ಮ ಭಾರತಾದ್ಯಂತ ಸೊ ನಮ್ಮ ಸಾರಿಗೆ ಸಂಸ್ಥೆ ಅತಿ ಮುಖ್ಯವಾಗಿದ್ದು, ಸೊ ನಮ್ಮ ಆರ್ಥಿಕ ಎಲುಬಿಗೆ ಸೊ ಸುಮಾರು ಹೆಚ್ಚಿನ ಪೋರ್ಷನ್ GDPಗೆ ಟ್ರಾನ್ಸ್ಪೋರ್ಟ್ ಸಾರಿಗೆ ಸಂಸ್ಥೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಸೊ ಇವತ್ತು ಸಾರಿಗೆ ಸಂಸ್ಥೆ ಮುಂದೆ ನಡಿಬೇಕಾದ್ರೆ ಸೊ ಅದಕ್ಕೆ ಸಾರಥಿಗಳು ಭಾರಿ ಮುಖ್ಯ. ಸಾರಥಿಗಳು ಅಂತ ಹೇಳಿದ್ರೆ ನಮ್ಮ ಡ್ರೈವರ್ ಕಮ್ಯುನಿಟಿ ಆಗಿರ್ತಾರೆ. ಸೊ ಇವತ್ತು ಆ ಡ್ರೈವರ್ಗಳಾಗಿ ಕಾರ್ಯನಿರ್ವಹಿಸಿದಂತ ಒಂದು ಸಮಯದಲ್ಲಿ ಅವರು ತಮ್ಮ ಆರೋಗ್ಯಕ್ಕೆ ಗಮನ ಕೊಡದಂತೆ ಸೊ ಅವರಂಗೆ ಚಾಲನೆಯನ್ನು ಮಾಡ್ತಾ ಇರ್ತಾರೆ. ಸೊ ಹಾಗೆ ಆದಾಗೆ ಸೊ ಅವ್ರಿಗೆ ಹೆಚ್ಚಿನ ನಮ್ಮ ಟ್ರಕ್ ಡ್ರೈವರ್ಸ್ಗೆ ಸೊ ಕಣ್ಣಿನ ತೊಂದರೆ ಕಾಣ್ತಾ ಇದೆ ಮತ್ತು ಬ್ಲಡ್ ಪ್ರೆಷರ್ ಆಗಿರ್ಬೋದು, ಶುಗರ್ ಆಗಿರ್ಬೋದು ಮತ್ತು ಇನ್ನಿತರ ಕಾಯಿಲೆಗಳು ಅವರಿಗೆ ಬರದಂತೆ ಒಂದು ತಪಾಸಣೆ ಮಾಡಿಕೊಂಡ್ರೆ ಸೊ ಅವರು ಆರೋಗ್ಯವಾಗಿ ಸೊ ಮುಂದಿನ ಬರುವ ಪೀಳಿಗೆ ಕೂಡ ಒಂದು ಇನ್ಸ್ಪಿರೇಷನ್ ಆಗಿರ್ತಾರೆ ಅಂತ ಹೇಳಿ ಹೇಳಕ್ಕೆ, ಸೊ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೆ ನಾವು ಈ ಕಾರ್ಯಕ್ರಮವನ್ನು ತೊಡಗಿದ್ದೀವಿ. ಸೊ ಇವತ್ತು ನಾವು ನಮ್ಮ ಕಂಪನಿ, ನಮ್ಮ ಫೌಂಡರ್ ತ್ಯಾಗರಾಜನ್ ಆದಂತ RT Thyagarajan ಅವರು ಸುಮಾರು 51, 52 ವರ್ಷದ ಹಿಂದ್ಗಡೆ ಸೊ ಅವರೊಂದು ಈ ಉದ್ದೇಶವನ್ನು ಇಟ್ಟುಕೊಂಡು ಪ್ರಾರಂಭ ಮಾಡಿದ್ದಾರೆ. ಸೊ ಯಾರು ಟ್ರಕ್ ಚಾಲಕರಾಗಿ ಸೊ ಹೆಚ್ಚಿನ ಉತ್ಸಾಹಶಕ್ತಿ ಇರುತ್ತೆ, ಇನ್ಸ್ಪಿರೇಷನ್ ಇರುತ್ತೆ. ಸೊ ಅಂತ ಒಂದು ಚಾಲಕರಿಗೆ ಮಾಲಕರು ಮಾಡ್ಬೇಕಂತಂದೇಳಿ ಸೊ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೇವೆ. ಸೊ ಹಾಗಾಗಿ ಸೊ ಪ್ರತಿಯೊಂದು ಚಾಲಕರು ಚೆನ್ನಾಗಿದ್ರೆ ಸೊ ಮಾಲಕರು ಚೆನ್ನಾಗಿರ್ತಾರೆ, ಪ್ರತಿಯೊಂದು ಚಾಲಕರು ಚೆನ್ನಾಗಿದ್ರೆ ಈ ದೇಶದ ಏಳಿಗೆಗಳು ಚೆನ್ನಾಗಿರುತ್ತೆ ಅಂತೇಳಿ, ಸೊ ಈ ಡ್ರೈವರ್ಸ್ಗೆಲ್ಲ ಒಂದು ಒಳ್ಳೆ ಅವೇರ್ನೆಸ್ ಬರಲಿ ಅಂತೇಳಿ ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದು ಕೇವಲ ಮೈಸೂರಲ್ಲಿ ಮಾತ್ರ ಅಲ್ಲ, ಸೊ ನಾವು ಅಖಿಲ ಭಾರತ ಮಟ್ಟದಲ್ಲಿ ಎಲ್ಲ ಜಾಗದಲ್ಲೂ ಕೂಡ ನಾವು ಈ ಡ್ರೈವಿಂಗ್ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನು, ಅವರ ಆರೋಗ್ಯದ ಬಗ್ಗೆ ನಾವು ಅವೇರ್ನೆಸ್ ಮಾಡ್ತಾ ಇದ್ದೀವಿ.
ಹೋಗಿ ಕೊನೆ ಮುಟ್ಬೇಕು ಯಾರು ಚಾಲಕ. ಮಾಲೀಕಂದು ಏನಪ್ಪಾ ಅಂದ್ರೆ ರಾತ್ರಿ ನಿದ್ರೆ ಬರೀತಿಲ್ಲ. ಏನಾದ್ರು ಡೀಸೆಲ್ ತೀರೋಯ್ತು ಅಂತ 1 ಗಂಟೆ ಫೋನ್ ಮಾಡಿದ್ರೆ ಇನ್ನೊಂದು ಡಬಲ್ BP ಆಗೋಯ್ತದೆ ಮಾಲೀಕಂದು. ಏನೋ ಏನೋ ಅಪಘಾತ ಆಗಿದೆ, ಏನೋ ಫೋನ್ ಮಾಡ್ತಾರೆ ನಮ್ಮ ಡ್ರೈವರ್, ಏನಪ್ಪಾ ಅಂತ ನಿಧಾನವಾಗಿ ಎತ್ತುತ್ತಾನೆ. ಈ ರೀತಿ ನಾವು ದೇವ್ರು ಕೊಟ್ಟಂತ ವರ ಮಾಲೀಕನಿಗೂ BP sugar ಇದೆ, ಮತ್ತೆ ಚಾಲಕನಿಗೂ ಇದೆ. ಮತ್ತೆ ನಮ್ಮ ಒತ್ತಡ ಹೆಂಗಿದೆ ಅಂದ್ರೆ, ಏನೋ ಶ್ರೀರಾಮ್ ಫೈನಾನ್ಸ್ ಅವ್ರು ಸಾಲ ಕೊಡ್ತಾರೆ, ಸಂತೋಷ. ಲಾರಿ ಮೇಲೆ HP ಮಾಡ್ಕೊಳ್ತಾರೆ, ಸಂತೋಷ. ಕೊನೆಗೆ ಏನಪ್ಪಾ ಅಂದ್ರೆ, ಚಾಲಕನಿಗೆ ಓಡಿಸೋ ರಸ್ತೆ ಲೋಡು ಗಡುವಾದ್ರೆ ಮಾಲೀಕನಿಗೆ ಕಂತು, ಇನ್ಶೂರೆನ್ಸ್, ಶ್ರೀರಾಮ ನೋಟಿಸ್ ಬಂದಾಗಪ್ಪ ಅಂತ ಅವ್ನಿಗೆ BP ಏರ್ತಾ ಇರ್ತದೆ, ಕಮ್ಮಿ ಇಳಿತಾ ಇರ್ತದೆ. ಅದನ್ನು ಕಮ್ಮಿ ಮಾಡೋದಕ್ಕೆ ನಮ್ಮ ಶ್ರೀರಾಮ್ನವರು ಏನು ಉಚಿತವಾಗಿ ಔಷಧಿ ಮತ್ತು ಇನ್ಶೂರೆನ್ಸ್ ಮಾಡ್ತಿದ್ದಾರೆ, ನಿಜವಾಗ್ಲೂ ಅನುಕೂಲ ಆಗುತ್ತೆ. ಅಷ್ಟೇ ಮಟ್ಟದಲ್ಲಿ ನಾವು ಯಾಕಂದ್ರೆ ನಮ್ಗೆ ತಾಳ್ಮೆ ಇರಲ್ಲ, ಚಾಲಕನಿಗಾಗ್ಲಿ ಮತ್ತೆ ಮಾಲೀಕನಿಗಾಗ್ಲಿ. ಇವತ್ತು ಅವ್ನು ಲಾರಿ ಮೇಲೆ ಹತ್ಬಿಟ್ರೆ ನಾಳೆನೇ ಹೊಸ ಲಾರಿ ತಗೋಬೇಕು ಅನ್ಕೊಳ್ತಾನೆ ಚಾಲಕ. ಮಾಲೀಕ ಅಷ್ಟೇ, ಒಂದ್ ಲಾರಿ ತಗೊಂಡು ಒಂದ್ 2 ವರ್ಷ ಬಿಡಲ್ಲ ಅನ್ನೋಂಗಿಲ್ಲ. 4 ತಿಂಗಳಿಗೆ ಇನ್ನೊಂದು ಲಾರಿ ತಗೊಳಕ್ ಹೋಗ್ತಾನೆ, ಎರಡೇ ಲಾರಿ ಇಟ್ಕೊತಾರೆ, ಹೊಸ ಲಾರಿ ನಿಂತ್ಕೊಂಡ್ಬಿಡ್ತದೆ. ಇದು ಬೇಡ. ಏನು ನಮ್ಮ ಆರ್ಥಿಕ ವ್ಯವಸ್ಥೆ ಇದೆ, ನಮ್ಮ ಶಕ್ತಿ ಇದೆ, ಅದು ನೋಡ್ಕೊಂಡು ನಾವು ಜೀವನ ಮಾಡ್ಬೇಕು, ಹಂತ ಹಂತವಾಗಿ ಹೋಗ್ಬೇಕು. ಯಾಕಂದ್ರೆ ಕಂಪನಿಯವರು ಅವ್ರ ಜವಾಬ್ದಾರಿ, ಅವ್ರಿಗೆ ಯಾರು ಇನ್ವೆಸ್ಟ್ ಮಾಡಿರ್ತಾರೆ ಅವ್ರು ಸೀಲ್ ಮಾಡ್ಲೇಬೇಕು, ನಾವು ಬೇಡ ಅಂತ ಹೇಳಕ್ ಆಗೋಲ್ಲ. ಅದನ್ನ ನಾವುಗಳು ಎಚ್ಚರಿಸ್ಕೋಬೇಕು. ಚಾಲಕ ಆಗ್ಲಿ ಮಾಲೀಕ ಆಗ್ಲಿ, ಏಕ್ದಮ್ ಓನರ್ ಆದ ತಕ್ಷಣ ಒಂದರಲ್ಲಿ ಅದನ್ನ ಸಾಲ ತೀರಿಸಿ ಮುಂದಕ್ಕೆ ಕೈ ಹಾಕ್ಬೇಕು. ಸಾಲ ತೀರೋಕ್ಕೂ ಮುಂಚೆ ಇನ್ನೊಂದು ತಗೊಳ್ತೀವಿ, ಲೋನ್ಗೂ ತಾಪತ್ರ ಆಗುತ್ತೆ, ನಮಗೂ ಒತ್ತಡ ಆಗುತ್ತೆ, ಆರೋಗ್ಯ ಕೆಡುತ್ತೆ.
ಮಾಲೀಕರ ಪರವಾಗಿ ಕೃತಜ್ಞತೆ ಮತ್ತೆ ಶುಭಾಶಯ ಸಲ್ಲಿಸ್ತೇನೆ. ಶ್ರೀರಾಮ್ ಫೈನಾನ್ಸ್ ಕಳೆದ 46 ವರ್ಷಗಳಿಂದ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ವೃತ್ತಿಯಲ್ಲಿ ಬರ್ತಾ ಇದೆ. ಏನ್ ಎಂಟರ್ಪ್ರಿನರ್ಸ್ ಅಂತ ಕರೀತಾರೆ. ಎಂಟರ್ಪ್ರಿನರ್ಸ್ ಅಂದ್ರೆ ಸ್ವಯಂ ಉದ್ಯೋಗ. ಈ ಸ್ವಯಂ ಉದ್ಯೋಗಕ್ಕೆ ಮೂಲ ಕಾರಣಕರ್ತರು ಶ್ರೀರಾಮ್ ಫೈನಾನ್ಸ್ ಅಂತ ಹೇಳಕ್ಕೆ ಒಂದು ಹೆಗ್ಗಳಿಕೆ ಆಗುತ್ತೆ. ಎಲ್ಲಕ್ಕಿಂತ ಜಾಸ್ತಿ 3220 ಬ್ರಾಂಚ್ ಶ್ರೀರಾಮ್ ಫೈನಾನ್ಸ್ ಅವರಿದೆ. ಹೆಚ್ಚು ಕಮ್ಮಿ 2,63,000 ಕೋಟಿ ಇವ್ರದ್ದು ಫಂಡ್ ಮ್ಯಾನೇಜ್ಮೆಂಟ್ ಇದೆ. ಇದು ನಾನು ನೋಡಿದ್ದೀನಿ. ಇದು ಸಾಮಾನ್ಯ ಅಲ್ಲ, ಇದೊಂದು ಹೆಗ್ಗಳಿಕೆ.